ದೇಶವೇ ಶೋಕಾಚರಣೆ ವೇಳೆ ಹುಲಿ ಹಾರ ಹಾಕಿ ವಿಕೃತ ಸಂಭ್ರಮವನ್ನ ಮಾಡಲಾಗಿದೆ. ಎಲ್ಲಿ ಅಂತ ಅಂತೀರಾ? ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ದೇಶವೇ ಶೋಕಾಚರಣೆಯಲ್ಲಿ ಮುಳುಗಿದೆ. ಈ ವೇಳೆ ಹುಲಿ ಹಾರ ಹಾಕಿ ವಿಕೃತವಾಗಿ ಸಂಭ್ರಮವನ್ನ ಆಚರಿಸಿದ್ದಾರೆ. ಹುಲಿ ಫೋಟೋ ಹಾಕಿ ಶೋ ಕೊಟ್ಟ ಇನ್ಸ್ಪೆಕ್ಟರ್ ದಿನೇಶ್ ಕುಮಾರ್. ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ತವರಿನಲ್ಲೇ ಈ ಘಟನೆ ನಡೆದಿದೆ. ತುಮಕೂರಿನ ಟೌನ್ ಹಾಲ್ ಸರ್ಕಲ್ ನಲ್ಲಿ ನಡೆದಿರುವಂತಹ ಘಟನೆ ಇದು. ಕಾಶ್ಮೀರದಲ್ಲಿ ಉಗ್ರರ ದಾಳಿ ಹಿನ್ನೆಲೆ ಇಡೀ ದೇಶವೇ ಶೋಕಾಚರಣೆಯಲ್ಲಿದೆ. ತುಮಕೂರು ಸಿಪಿಐ ಆಗಿದ್ದ ಬಿ ಎಸ್ ದಿನೇಶ್ ಕುಮಾರ್ ಈ ರೀತಿ ಸಂಭ್ರಮಿಸಿದ್ದಾರೆ. ಮಾರ್ಚ್ ಇಪ್ಪತ್ನಾಲ್ಕರಂದು ನಗರದ ಪೊಲೀಸ್ ಠಾಣೆಯಿಂದ ವರ್ಗಾವಣೆ ಆಗಿರುವಂತದ್ದು. ಈ ವರ್ಗಾವಣೆ ಹಿನ್ನೆಲೆ ಕುಶಾಲನಗರ ವೃತ್ತ ಪೊಲೀಸ್ ಠಾಣೆಗೆ ವರ್ಗಾವಣೆ ಆಗಿದ್ದಾರೆ. ಜೀಪ್ನಲ್ಲಿ ರ್ಯಾಲಿ ಮಾಡಿ ದಿನೇಶ್ ಕುಮಾರ್ ಶೋ ಕೊಟ್ಟಿದ್ದಾರೆ. ನಾಗರಿಕ ಸಮಾಜ ತಲೆ ತಗ್ಗಿಸುವಂತೆ ಇನ್ಸ್ಪೆಕ್ಟರ್ ವಿಕೃತಿಯನ್ನ ಮೆರೆದಿದ್ದಾರೆ. ದಿನೇಶ್ ಕುಮಾರ್ ವರ್ತನೆಗೆ ಈಗ ಸಾರ್ವಜನಿಕರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನೋ ದೇಶವೇ ಶೋಕಾಚರಣೆಯಲ್ಲಿರುವಾಗ ತುಮಕೂರಿನ ಟೌನ್ ಹಾಲ್ ಸರ್ಕಲ್ನಲ್ಲಿ ಹುಲಿ ಹಾರ ಹಾಕಿ ವಿಕೃತವಾಗಿ ಸಂಭ್ರಮವನ್ನ ಆಚರಿಸಿಕೊಂಡಿರುವಂತದ್ದು ಸಿಪಿಐ ದಿನೇಶ್ ಕುಮಾರ್ ಅವರು. ಡಾಕ್ಟರ್ ಜಿ ಪರಮೇಶ್ವರ್ ಅವರ ತವರು ಅಂದ್ರೆ ತುಮಕೂರಿನಲ್ಲಿ ನಡೆದಿರೋ ಘಟನೆ ಇದು. ದಿನೇಶ್ ಕುಮಾರ್ ಅತಿರೇಕದ ವರ್ತನೆಗೆ ಸಾರ್ವಜನಿಕರು ಈಗ ತೀವ್ರ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ತೆರೆದ ಜೀಪ್ನಲ್ಲಿ ರ್ಯಾಲಿ ಮಾಡಿ ಶೋ ಕೊಟ್ಟಿರುವಂತಹ ದಿನೇಶ್ ಕುಮಾರ್ ವರ್ತನೆಗೆ ಪ್ರಜ್ಞಾವಂತರು ತೀವ್ರ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಮಾರ್ಚ್ ಇಪ್ಪತ್ನಾಲ್ಕರಂದು ತುಮಕೂರು ನಗರ ಪೊಲೀಸ್ ಠಾಣೆಯಿಂದ ಕುಶಾಲನಗರ ವೃತ್ತ ಪೊಲೀಸ್ ಠಾಣೆಗೆ ವರ್ಗಾವಣೆಯಾದ್ರು. ಈ ವರ್ಗಾವಣೆ ಹಿನ್ನೆಲೆ ಸಂಭ್ರಮಾಚರಣೆಯನ್ನ ಮಾಡಲಾಗಿದೆ. ಶೋಕಾಚರಣೆ ನಡುವೆ ಸಂಭ್ರಮಾಚರಣೆ ಮಾಡಿಕೊಂಡು ದಿನೇಶ್ ನಾಗರಿಕ ಸಮಾಜ ತಲೆ ತಗ್ಗಿಸುವಂತೆ ವಿಕೃತಿಯನ್ನ ಮೆರೆದಿರೋದು ತೀವ್ರ ಆಕ್ಷೇಪಕ್ಕೆ ಕೂಡ ಕಾರಣವಾಗಿರುವಂತದ್ದು. ಯಾವ ಕಾರಣಕ್ಕೆ ಈ ರೀತಿ ಮಾಡಿದ್ರು ಅವರಿಗೆ ಗೊತ್ತಿಲ್ವಾ? ಇಡೀ ದೇಶವೇ ಇಂತಹದ್ದೊಂದು ದಾಳಿಯಿಂದ ಶೋಕಾಚರಣೆಯಲ್ಲಿದೆ. ಎಷ್ಟೋ ಕುಟುಂಬಗಳು ನೋವಿನಲ್ಲಿರುವಂತದ್ದು. ಇಂತಹ ಸಂದರ್ಭ ಸಂದರ್ಭದಲ್ಲಿ ಈ ರೀತಿಯ ಒಂದು ಆಚರಣೆ ಬೇಕಿತ್ತ, ಈ ರೀತಿ ಒಂದು ಸಂಭ್ರಮಾಚರಣೆ ಬೇಕಿತ್ತ ಅನ್ನೋದು ಈಗ ಬಹಳಷ್ಟು ಆಕ್ರೋಶಕ್ಕೆ ಕೂಡ ಕಾರಣವಾಗ್ತಾ ಇರುವಂತದ್ದು. ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಮ್ಮ ಗೃಹ ಮಂತ್ರಿಗಳ ತವರು ಜಿಲ್ಲೆ ಏನಿದೆ ಆ ಜಿಲ್ಲೆಯಲ್ಲಿ ಘಟನೆ ನಡೆದಿದೆ, ತುಮಕೂರಿನಲ್ಲಿ. ಅದು ಅವರದ್ದೇ ಇಲಾಖೆ, ಒಂದು ಪೊಲೀಸ್ ಇಲಾಖೆಯಿಂದ ಈ ರೀತಿ ಘಟನೆ ಆಗಿದೆ ಅಂತ ಅಂದ್ರೆ ನಿಜಕ್ಕೂ ಕೂಡ ಬಹಳಷ್ಟು ಬೇಸರ ಆಗುತ್ತೆ. ಯಾಕೆ ಅಂದ್ರೆ ಇಡೀ ದೇಶವೇ ಒಂದು ನೋವಿನಲ್ಲಿದೆ. ಅದರಲ್ಲೂ ನಮ್ಮ ಕರ್ನಾಟಕದವರು ಕೂಡ ಇಬ್ರು ಸಾವನ್ನಪ್ಪಿದ್ದಾರೆ. ಇವೆಲ್ಲವೂ ಕೂಡ ತಿಳಿದಿದ್ದು ಈ ರೀತಿಯಾಗಿ ಸಂಭ್ರಮಿಸ್ಕೊಂಡು ಆಚರಣೆ ಮಾಡುವಂತ ಅವಶ್ಯಕತೆ ಇತ್ತ? ಯಾಕೆಂದ್ರೆ ನಾವು ನೋಡಿದೀವಿ, ಆ ನಿನ್ನೆ I P L cricket ನಲ್ಲೂ ಕೂಡ ಪ್ರತಿಯೊಂದು ಏನಾದ್ರೂ ಘಟನೆ ನಡೆದಾಗ ಅದಕ್ಕೆ ಆದಂತ ಒಂದು ಗೌರವವನ್ನ ಸೂಚಿಸ್ತಾರೆ. ಅಲ್ಲೂ ಕೂಡ ನಿನ್ನೆ ಯಾವುದೇ ರೀತಿಯ ಆ ಸಂಭ್ರಮಾಚರಣೆ ಅಷ್ಟು ಮಟ್ಟಿಗಿರ್ಲಿಲ್ಲ. ಎಲ್ಲ ಒಂದು ಕಡೆ ಎಲ್ಲ ಒಂದು ನಿಮಿಷ ಮೌನ ಮೌನಾಚರಣೆ ಮಾಡುವಂಥದ್ದು ಈ ರೀತಿಯಾಗಿ ಮಾಡಿದ್ರು. ಅಂದ್ರೆ ಎಲ್ಲರೂ ಕೂಡ ಶೋಕಾಚರಣೆಯಲ್ಲಿ ಮುಳುಗಿದ್ದಾರೆ, ಜೊತೆಗೆ ಎಲ್ಲರೂ ಕೂಡ ಆ ಆ ನೋವಿನಲ್ಲಿದ್ದಾರೆ. ಅಂತಹ ಸಂದರ್ಭದಲ್ಲಿ ಈ ರೀತಿ ಆಚರಣೆಯನ್ನ ಮಾಡ್ಕೊಳ್ಳುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಈಗ ಇದಕ್ಕೆ ಸಂಬಂಧಪಟ್ಟಂತೆ ಸಾರ್ವಜನಿಕ ವಲಯದಿಂದ ಬಹಳಷ್ಟು ಆಕ್ರೋಶ ಕೂಡ ಕೇಳಿ ಬರ್ತಾ ಇದೆ. ಆ ಇದರ ವಿರುದ್ಧ ಈ ರೀತಿ ವಿಕೃತಿ ಮೆರೆದಿರುವುದಕ್ಕೆ ತೀವ್ರ ಆಕ್ಷೇಪ ಕೂಡ ವ್ಯಕ್ತವಾಗ್ತಾ ಇದೆ.